ಪುರುಷರಿಗೆ ಈ ಒಂದು ವಿಷಯ ಗೊತ್ತಿರಬೇಕು. ಯಾವಾಗ್ಲೂ ಸಂಭೋಗದಲ್ಲಿಯೇ ಸುಖವನ್ನು ಪಡೆಯಲು ಆಗುವುದಿಲ್ಲ, ಅದೇ ರೀತಿ ಅದರಿಂದನೇ ಸುಖ ಕೊಡೋದಕ್ಕೂ ಆಗೋದಿಲ್ಲ. ಅದಕ್ಕಾಗಿ ಮಹಿಳೆಯರನ್ನು ಸಂತೋಷಪಡಿಸಲು ಫೋರ್ ಪ್ಲೇ ಅಂತ ಒಂದಿದೆ, ಅದನ್ನು ನಾವು ಅದರ ಬಗ್ಗೆ ತಿಳ್ಕೊಂಡಿರಬೇಕು. ಮಹಿಳೆಯರಲ್ಲಿ ತುಟಿಗಳು, ಸ್ತನಗಳು, ಪೃಷ್ಠಗಳು ಅಥವಾ ಜನನಾಂಗಗಳನ್ನು ಮಾತ್ರ ಸ್ಪರ್ಶಿಸಬೇಕು ಎಂದು ಪುರುಷರು ಅಂದ್ಕೊಂಡಿರ್ತಾರೆ. ಆ ಒಂದು ಅಂಶಗಳು ನಿಜವಾಗಿದ್ದರೂ ಇನ್ನೂ ಒಂದು ವಿಚಾರನ ಮರ್ತಿರ್ತಾರೆ. ಮಹಿಳೆಯರ ದೇಹದಲ್ಲಿ ಹಲವಾರು ಭಾಗಗಳು ಸೂಕ್ಷ್ಮವಾಗಿ ಸಂವೇದನೆಯನ್ನು ವ್ಯಕ್ತಪಡಿಸುತ್ತವೆ. ಆ ಭಾಗಗಳನ್ನು ಪ್ರೀತಿಯಿಂದ ಸ್ಪರ್ಶಿಸಿದಾಗ ಹೆಣ್ಣಿಗೆ ಉತ್ತಮ ಆನಂದ ದೊರೆಯುತ್ತದೆ. ಇದರಿಂದ ಲೈಂಗಿಕ ಕ್ರಿಯೆ ಮತ್ತಷ್ಟು ಆನಂದದಾಯಕವಾಗಿರುತ್ತದೆ. ಅದರಲ್ಲಿ ಆ ಐದು ಅಂಗಾಂಗಗಳು ಯಾವ್ಯಾವು ಅಂತ ತಿಳಿದುಕೊಳ್ಳೋಣ. ಈಗ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರುವಂಥ ಈ ಅಂಗಾಂಗಗಳು ನಿಜವಾಗ್ಲೂ ಹೆಣ್ಣಿಗೆ ಇದು ಲೈಂಗಿಕ ಸುಖ ಕೊಡುತ್ತಾ ಅಂತ ನೀವು ತಿಳ್ಕೊಬೋದು. ಆದರೆ ಇದು ನಿಜ. ಈ ಒಂದನ್ನು ನೀವು ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ಒಂದು ಸಲ ಟ್ರೈ ಮಾಡಿ ನೋಡಿ, ಇದು ನಿಜನಾ ಸುಳ್ಳ ಅಂತ ನಿಮಗೆ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ನಾವೀಗ ಇದು ಏನೇನು ಅಂತ ತಿಳ್ಕೊತ ಹೋಗೋಣ. ಎಷ್ಟೋ ಪುರುಷರಿಗೆ ಮಹಿಳೆಯ ನೆತ್ತಿಯ ಮಹತ್ವನ ತಿಳ್ಕೊಂಡಿರೋದಿಲ್ಲ. ನೆತ್ತಿಯಲ್ಲಿ ಸಾವಿರಾರು ಕೂದಲಿನ ಬುಡಗಳು ಸೂಕ್ಷ್ಮ ಸಂವೇದನೆಯಲ್ಲಿ ಇರುತ್ತವೆ. ನೀವು ಲೈಂಗಿಕ ಕ್ರಿಯೆ ಮಾಡುವಾಗ ತಲೆಯ ಕೂದಲಿನಲ್ಲಿ ಕೈ ಬೆರಳನ್ನು ಆಡಿಸಿ ಆ ಭಾಗಕ್ಕೆ ಮೃದುವಾದ ಮಸಾಜ್ ಮಾಡಿ. ಇದರಿಂದ ನಿಮ್ಮ ಸಂಗಾತಿಗೆ ಆಗುವ ಆನಂದವನ್ನು ನೀವೇ ನೋಡಿ. ಮಹಿಳೆಯರ ಮಂಡಿಗಳ ಹಿಂಭಾಗ, ಮಂಡಿಗಳ ಹಿಂದೆ ಇರುವ ತ್ವಚೆಯು ಸೂಕ್ಷ್ಮ ತುಂಬ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸುತ್ತದೆ. ಅದರಲ್ಲೂ ನಿಮ್ಮಾಕೆ ಸ್ಕರ್ಟ್ ಧರಿಸಿದ್ದಲ್ಲಿ ನಿಮ್ಮ ಬೆರಳುಗಳನ್ನು ಆ ಭಾಗದಲ್ಲಿ ಆಡಿಸಿ, ಆಗ ನೋಡಿ ಆಕೆಯಲ್ಲಿ ಮನ್ಮಥನ ಲೀಲೆ ಹೇಗೆ ಉಕ್ಕುತ್ತದೆ ಎಂದು. ನಿಮ್ಮ ಸಂಗಾತಿಯ ಒಳತೊಡೆಗಳು. ಒಮ್ಮೆ ನಿಮ್ಮ ಸಂಗಾತಿಯ ಒಳ್ಳೆಯ ಮೂಡಿನಲ್ಲಿ ನಿಮ್ಮೊಂದಿಗೆ ಸರಸವಾಡುತ್ತಿದ್ದಲ್ಲಿ ಆಕೆಗೆ ಮತ್ತಷ್ಟು ಆನಂದವನ್ನು ನೀಡಲು ಆಕೆಯ ಆ ಆನಂದ ನೀಡುವ ಭಾಗವಾದ ಒಳತೊಡೆಯನ್ನು ಸ್ಪರ್ಶಿಸಿ. ನಿಮಗೆ ಎರಡು ಆಯ್ಕೆಗಳಿರುತ್ತವೆ. ಒಂದು, ನಿಮ್ಮ ಕೈಬೆರಳುಗಳಿಂದ ಆಕೆಯ ಆ ಭಾಗವನ್ನು ಸ್ಪರ್ಶಿಸಿ, ಇಲ್ಲವೇ ನಾಲಿಗೆಯಿಂದ ಸ್ಪರ್ಶಿಸಿ. ಎರಡೂ ಬಗೆಯಲ್ಲೂ ಆಕೆಯಲ್ಲಿ ನೀವು ಕಾಮೋತ್ತೇಜವನ್ನು ತರಬಹುದು. ಮೊಣಕೈ. ಒಂದು ವೇಳೆ ನೀವು ಅಕ್ಕಿ ಪುಕ್ಕದಷ್ಟು ಸೂಕ್ಷ್ಮವಾದ ಸ್ಪರ್ಶವನ್ನು ನೀಡುವಂತಿದ್ದಲ್ಲಿ ಮೊಣಕೈ ಭಾಗವನ್ನು ಮರೆಯಬೇಡಿ. ಮೊಣಕೈ ಹಿಂದಿನ ಭಾಗವು ಹುಡುಗಿಯರನ್ನು ಉದ್ರೇಕಗೊಳಿಸುವಂತಹ ಸೂಕ್ಷ್ಮ ಭಾಗಗಳಲ್ಲಿ ಒಂದಾಗಿರುತ್ತದೆ.
ನಿಮ್ಮ ಸಂಗಾತಿಯ ಪಾದ. ನಿಮ್ಮ ಸಂಗಾತಿ ಆಯಾಸಗೊಂಡಾಗ ನೀವು ಮಾಡಬಹುದಾದ ಅತ್ಯಂತ ಆನಂದ ತರುವಂತಹ ಕೆಲಸವೆಂದರೆ ಅದು ಪಾದಗಳಿಗೆ ಮಸಾಜ್ ಮಾಡುವುದು. ಇದು ಮೊದಲು ಶಾಂತಿಯನ್ನು ನೀಡುತ್ತದೆ, ನಂತರ ಉತ್ತಮ ಮೂಡ್ ಸಹ ನೀಡುತ್ತದೆ. ಜೊತೆಗೆ ಪಾದಗಳಿಗೆ ನೀಡುವ ಮಸಾಜ್ನಿಂದ ಆಕೆಯ ಹೃದಯ ನಿಮ್ಮ ಕುರಿತಾಗಿ ಕೃತಜ್ಞತೆ ವ್ಯಕ್ತಪಡಿಸುತ್ತದೆ. ಯಾವಾಗ ಆಕೆಗೆ ನಿಮ್ಮ ಬಗ್ಗೆ ಒಳ್ಳೆಯ ಭಾವನೆ ಬರುತ್ತದೆಯೋ ಆಗ ನೀವು ಆಕೆಯೊಂದಿಗೆ ಸರಸ ಸಲ್ಲಾಪವೇನು, ಸಂಭೋಗದಲ್ಲಿ ಸಹ ತೊಡಗಬಹುದು. ಅದಕ್ಕಾಗಿ ಈ ಮೇಲೆ ತಿಳಿಸಿರುವ ಸ್ಪರ್ಶ ಕಲೆಯನ್ನು ಕರಗತ ಮಾಡಿಕೊಳ್ಳಿ ಮತ್ತು ಅದನ್ನು ಪ್ರಯೋಗಿಸಿ. ಇಂತಹ ಲೈಂಗಿಕ ವಿಷಯಗಳನ್ನು ತಿಳಿದುಕೊಳ್ಳಲು ಮರೆಯದೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.